Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಫರಂಗಿಪೇಟೆಯ ದಿಗಂತ್ ಪ್ರಕರಣ ಒಂದು ಹಂತಕ್ಕೆ ಸುಖಾಂತ್ಯ ಕಂಡಿದೆ. ದಿಗಂತ್ ಎಲ್ಲಿ ಹೋದ, ಯಾರಿಂದ ಕಿಡ್ನಾಪ್ ಆದ, ಅಥವಾ ಅವನು ಬೇರೆ ಯಾವುದೇ ರೀತಿ ಅನಾಹುತ ಮಾಡ್ಕೊಂಡಿದ್ದಾನ, ಅಥವಾ ಗ್ಯಾಂಗ್ನಿಂದ ಗುಂಪಿನಿಂದ ಯಾವ್ದಾದ್ರೂ ಹಲ್ಲೆಗೊಳಗಾದ್ನ, ಈ ರೀತಿ ಬೇರೆ ಬೇರೆ ಚರ್ಚೆಗಳು ನಡೀತಾ ಇತ್ತು. ಜೊತೆಗೆ ಪೊಲೀಸರು ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಮಂಗಳಮುಖಿಯರ ವಿಚಾರ ಬಂದಿತ್ತು, ಗಾಂಜಾ ಟೀಮ್ ಬಂದಿತ್ತು, ಹೀಗೆ ಸಾಕಷ್ಟು ವಿಚಾರಗಳು ಬಂದಿತ್ತು. ಆದ್ರೆ ಸದ್ಯದ ಮಟ್ಟಿಗೆ ಅವನು ಸೇಫ್ ಆಗಿ ಮನೆಗೆ ಬಂದಿದ್ದಾನೆ. ಅವನು ಮನೆಗೆ ಬಿಟ್ಟೋಗೋದಕ್ಕೆ ಕಾರಣ ಅವನೇ ಹೇಳಿರೋ ಪ್ರಕಾರ ಎಕ್ಸಾಮ್ನ ಕಾರಣ ಅಂತ ಹೇಳಿದ್ದಾನೆ. ಆದ್ರೆ ಈ ಕಾರಣ ಎಷ್ಟು ಸತ್ಯನೋ ಗೊತ್ತಿಲ್ಲ. ಇದರ ಹಿಂದಿನ ತನಿಖೆ ಅಂತೂ ಖಂಡಿತ ನಡೆಯುತ್ತೆ. ಜೊತೆಗೆ ದಿಗಂತ್ ಮನೆಯಿಂದ ಬಿಟ್ಟೋಗೋದಿಕ್ಕೆ ಇರುವ ಬೇರೆ ಬೇರೆ ವಿಚಾರಗಳು, ಅಂದ್ರೆ ಅವನಿಗೊಂದು ಪ್ರೀತಿ ಇತ್ತು ಅಂತ ಹೇಳ್ತಾರೆ, ಅಥವಾ ಬೇರೆ ಏನಾದ್ರೂ ಅಫೆಕ್ಷನ್ ಇತ್ತು ಅಂತ ಹೇಳ್ತಾರೆ, ಇದೆಲ್ಲದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದ್ರೆ ಸದ್ಯದ ಮಟ್ಟಿಗೆ ಹೊರ ಜಗತ್ತಿಗೆ ಸಿಕ್ಕಿರುವಂತ ಕಾರಣ ಅವನಿಗೆ ಎಕ್ಸಾಮ್ನ ಭಯ. ಸ್ನೇಹಿತರೆ, ಇದರ ಹೊರತಾಗಿ ಈ ರೀಸನ್ನು ಅಥವಾ ಅವನು ಹುಡುಕಿದ್ದು, ಅವನು ಬಂದಿದ್ದು, ಇದೆಲ್ಲದರ ಹೊರತಾಗಿ ದಿಗಂತ್ 12 ದಿನ ನಾಪತ್ತೆ ಆದ ನಂತರ ಸುಮಾರು ಡೆವಲಪ್ಮೆಂಟ್ ಆಗಿದೆ. ಒಂದು ಕೋರ್ಟ್ ಪೊಲೀಸರ ವಿರುದ್ಧ ದೂರು ಬಂದಿದ್ದು, ಹೆಬಿಯಸ್ ಕಾರ್ಪಸ್ ಹಾಕಿದ್ದು, ಮತ್ತೊಂದ್ ಕಡೆ ಸದನದಲ್ಲಿ ವಿಚಾರ ಬಂದಿದ್ದು, ಇನ್ನೊಂದ್ ಕಡೆ ಹಿಂದೂ ಸಂಘಟನೆಗಳು ಸೋಮವಾರ ಬೃಹತ್ ಪ್ರತಿಭಟನೆಗೆ ರೆಡಿಯಾಗಿದ್ದು, ದಿಗಂತ್ ಅವರ ಮನೆಗೆ ಸಾಲು ಸಾಲು ನಾಯಕರು ಬಂದು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಿದ್ದು. ಆದ್ರೆ ಇದ್ಯಾವುದು ಫಲ ಕೊಟ್ಟಿರ್ಲಿಲ್ಲ. ಪೊಲೀಸರಂತೂ ಒಂದು ಹಂತಕ್ಕೆ ಕೈ ಚೆಲ್ಲಿ ಕುಳಿತು ಬಿಟ್ಟಿದ್ರು. ಇದು ನಮ್ಮಿಂದ ಸಾಧ್ಯ ಇಲ್ಲ ಅನ್ನೋ ಮಟ್ಟಿಗೆ, ಅಂದ್ರೆ ಡಾಗ್ ಸ್ಕ್ವಾಡ್ ಅಥವಾ ಬೇರೆ ಬೇರೆ FSL, ಬೇರೆ ಎಲ್ಲಾ ರೀತಿಯ ಪ್ರಯೋಗಗಳನ್ನ, ತಂತ್ರಜ್ಞಾನಗಳನ್ನ ಬಳಸಿದ್ರು. ಆದ್ರೆ ದಿಗಂತ್ ಹತ್ರ ಫೋನ್ ಇರ್ಲಿಲ್ಲ ಅನ್ನುವಂಥ ಒಂದು ಕಾರಣ ಇಟ್ಕೊಂಡು ಪೊಲೀಸರಿಗೆ ತನಿಖೆ ಹಿನ್ನಡೆ ಆಗಿತ್ತು ಮತ್ತು ತಲೆನೋವಾಗಿತ್ತು. ಜೊತೆಗೆ ಯಾವುದೇ ರೀತಿಯ ಸಣ್ಣ ಪ್ರೋಗ್ರೆಸ್ ಕೂಡ ಅವರಿಗೆ ಸಿಕ್ಕಿರ್ಲಿಲ್ಲ. ಡಿಮಾರ್ಟ್ ನಲ್ಲಿ ಆ ಓನರ್ ಯಾರೋ ನೋಡಿ ಫೋನ್ ಮಾಡಿದೆ ಹೊರತು ಪೊಲೀಸರಿಂದ ಅಂತೂ ತನಿಖೆಯ ನಯ ಪೈಸ ಆಗಿರ್ಲಿಲ್ಲ. ಆದ್ರೆ ದಿಗಂತ್ ಸಿಗುವ ಹಿನ್ನೆಲೆಯಲ್ಲಿ, ಅಂದ್ರೆ ಆತ ಮರಳಿ ಮನೆಗೆ ಬಂದಿರುವ ಹಿನ್ನೆಲೆಯಲ್ಲಿ ಒಂದು ಬಲವಾದ ಕಾರಣ ಇದೆ. ಒಂದು ಶಕ್ತಿ ಅವನನ್ನ ಮನೆಗೆ ವಾಪಸ್ ಕರ್ಕೊಂಡು ಬಂದಿದೆ. ಯಾವಾಗ್ಲೂ ಏನಾದ್ರೂ ಅಪಚಾರಗಳಾದ್ರೆ, ಈ ತರ ಅನಾಹುತಗಳಾದ್ರೆ, ತೊಂದರೆಗಳಾದ್ರೆ, ಸಂಕಷ್ಟಗಳಾದ್ರೆ ನಮ್ಮ ತುಳುನಾಡಿನ ಜನರಿಗೆ ನೆನಪಾಗುವಂಥದ್ದು ನಾವು ಭಕ್ತಿಯಿಂದ ಸದಾಕಾಲ ನೆನೆಯುವ, ನಾವು ನಂಬಿದ ದೈವಗಳು. ನಮ್ಮ ಕುಟುಂಬ ಅಥವಾ ಪರಿಸ್ಥಿತಿ ಎಷ್ಟೇ ತೊಂದರೆಗೆ ಸಿಲುಕಿದ್ರು ಕೂಡ ನಮ್ಮನ್ನ ಕೈ ಹಿಡಿದು ಕಾಪಾಡುತ್ತೆ ದೈವ ಅನ್ನೋ ನಂಬಿಕೆ ಸದಾ ಇರುತ್ತೆ. ಹಾಗೆ ಇಲ್ಲೂ ಕೂಡ ದಿಗಂತ್ ನಾಪತ್ತೆ ಆದ ದಿನ ಮನೆಯವರೆಲ್ಲರೂ ಸೇರಿ ಅವರು ಯಾವಾಗಲೂ ಇನ್ನೊಂದು ಕತೆ ಇದೆ, ನಾನು ನಿಮ್ಗೆ ಇನ್ನೊಂದು ಹೇಳಬೇಕು. ದಿಗಂತ್ ಅವರ ಅಣ್ಣ ರವಿ ಎಂದಿದ್ದಾರೆ. ಅವರು ಫರಂಗಿಪೇಟೆಯ ಈ ಅರ್ಕುಳದ ಉಳ್ಳಾಲುಕುಲ ಮೃಗಂತಾಯ ದೈವದ ಸೇವೆ ಮಾಡ್ತಾರೆ. ಅಂದ್ರೆ ದೊಂದಿ ಹಿಡಿಯೋದು ಅಥವಾ ಬೇರೆ ಬೇರೆ ಧ್ವಜ ಕಟ್ಟುವಂಥದ್ದು, ಈ ರೀತಿ ಬೇರೆ ಬೇರೆ ಕೆಲಸಗಳಲ್ಲಿ ನಿರತರಾಗಿದ್ದಾರೆ, ದೈವ ಸೇವೆಯನ್ನ ಮಾಡ್ತಾರೆ. ಯಾವಾಗ ದಿಗಂತ್ ನಾಪತ್ತೆಯಾದ್ನೋ ಆಗ ಊರವರೆಲ್ಲ ಸೇರಿ ಹೇಳಿದ್ರು, ಈ ಮೃಗಂತಾಯ ದೈವದ ಸೇವೆಯನ್ನ ಮಾಡ್ತಾ ಇದೆಯಲ್ಲ, ಸೊ ಪ್ರಶ್ನೆಯನ್ನ ಕೇಳು ನೀನು. ಪ್ರಶ್ನೆ ಕೇಳಿದಾಗ ದಿಗಂತ್ ಎಲ್ಲಿದ್ದಾನೆ ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ನಂತರ ಇದಕ್ಕೆ ಬೇಕಾದ ಸೇವೆಯನ್ನ ಮಾಡ್ಬೋದು. ನೀನು ನಂಬಿದ ದೈವವನ್ನ ಪ್ರಾರ್ಥನೆ ಮಾಡಿಕೋ, ಕೇಳಿಕೋ, ಪ್ರಶ್ನೆಯನ್ನ ಕೇಳು ಅಂತ ಸಾಕಷ್ಟು ಮಂದಿ ಸಜೆಸ್ಟ್ ಮಾಡಿದ್ರು. ಆದ್ರೆ ಇವರು, ನೀವು ಏನ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, ಇವರು ದಿಗಂತ್ ಅವರ ಸಹೋದರ ರವಿ. ಇವರೇ, ನಾನು ಇವರ ಬಗ್ಗೆನೇ ಹೇಳಿದ್ದು. ಇವರು ಒಂದು ದೃಢ ನಿರ್ಧಾರಕ್ಕೆ ಬಂದ್ರು. ಏನಂತ ಹೇಳಿದ್ರೆ, ನಾನು ಪ್ರಶ್ನೆಯನ್ನೆಲ್ಲ ಕೇಳೋದಿಲ್ಲ, ಈ ಅರ್ಕುಳದ ಉಳ್ಳಾಲುಕುಲು ಮೃಗಂತಾಯ ದೈವಕ್ಕೆ ನಾನು ಸದಾ ಸೇವೆ ಮಾಡ್ತಾ ಇದ್ದೇನೆ. ಈ ದೈವಸ್ಥಾನದಲ್ಲಿ ಕೋಲ ನಡೆಸೋದಕ್ಕೆ ಸಕಲ ಸಿದ್ಧತೆ ಮಾಡಲಾಗಿತ್ತು. ಹಾಗೆ ಸೋಮವಾರ ಅಂದ್ರೆ ನಾಳೆ ಧ್ವಜಾರೋಹಣ ಮಾಡಬೇಕಿತ್ತು ದೈವಸ್ಥಾನದಲ್ಲಿ. ಈ ಸಂದರ್ಭದಲ್ಲಿ ರವಿಯವರು ದೃಢ ನಿರ್ಧಾರ ಮಾಡಿದ್ರು. ಕೋಲ ಎಲ್ಲ ಮುಗಿದು ಆ ಧ್ವಜಾರೋಹಣ ಆಗಿರುವಂತಹ ಆ ಧ್ವಜ ಆರೋಹಣ ಆಗೋದ್ರೊಳಗೆ, ಅಂದ್ರೆ ಇಳಿಸುವುದ್ರೊಳಗೆ ದಿಗಂತ್ ನಮ್ಮ ಮನೆಗೆ ಬರಬೇಕು, ನಿನ್ನ ಸತ್ಯವೇ ಇದ್ರೆ ದೈವ ನಮಗೆ ದಿಗಂತನನ್ನ ವಾಪಸ್ ಕೊಡೋಣ ರೀತಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಸ್ನೇಹಿತರೆ, ಎಂಥ ವಿಶೇಷ ಅಂದ್ರೆ ಇವರು ಪ್ರಾರ್ಥನೆ ಮಾಡಿದ ಶನಿವಾರ, ಅಂದ್ರೆ ಸೋಮವಾರ ಆಕ್ಚುಲಿ ಧ್ವಜಾರೋಹಣ ಆಗ್ಬೇಕಿತ್ತು, ಶನಿವಾರ ಸಂಜೆನೆ ದಿಗಂತ್ ಈಗ ಪತ್ತೆಯಾಗಿದ್ದಾನೆ. ಇದು ಬಹಳ ಅಚ್ಚರಿಯಾಗಿರುವಂತದ್ದು. ಮತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕರಾವಳಿ ಭಾಗದಲ್ಲಿ ದೈವವನ್ನ ಎಷ್ಟು ಬಲವಾಗಿ ನಂಬ್ತೇವೆ, ಹಾಗೆ ಆ ನಂಬಿಕೆಗೆ ಆಚರಣೆಗೆ ತಕ್ಕಂತೆ ದೈವ ಕೂಡ ನಮ್ಮನ್ನ ಸದಾ ಬೆನ್ನಿಡಿದು ಕಾಯುತ್ತೆ ಅನ್ನುವಂಥದ್ದು ಸತ್ಯ ಕೂಡ. ಹಾಗೆ ಈಗ ರವಿ ಅವರಿಗೆ ಅವರ ಪ್ರಾರ್ಥನೆಯನ್ನ ದೈವ ಈಡೇರಿಸಿದೆ. ಅಂದ್ರೆ ದಿಗಂತನನ್ನ ಮನೆಗೆ ಕರ್ಕೊಂಡು ಬಂದಿದೆ. ಎಲ್ಲೋ ಅನಾಥವಾಗಿ ಅಥವಾ ಕಣ್ಣಿಗೆ ಕಾಣದಿರುವ ಹಾಗೆ ಸಾಕಷ್ಟು ಜನ ಹೋಗಿದ್ದಾರೆ ತಪ್ಪಿಸ್ಕೊಂಡವರು, ಆದ್ರೆ ದೈವ ಇಲ್ಲಿ ಬಿಡ್ಲಿಲ್ಲ. ಸೊ ಸೋಮವಾರ ಧ್ವಜಾರೋಹಣ ಆಗುವ ಮೊದಲೇ ಈಗ ದೈವ ಮನೆಗೆ ಕರ್ಕೊಂಡು ಬಂದಿದೆ. ಇದಕ್ಕೆ ತಕ್ಕ ಹಾಗೆ ಈ ಸೇವೆಯನ್ನ ಕೊಡ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನಗಳು ಮತ್ತು ಅದಕ್ಕೆ ಬೇಕಾದ ತಯಾರಿಗಳು ನಡೀತದೆ. ಖಂಡಿತ ಕೊಟ್ಟೇ ಕೊಡ್ತಾರೆ. ಯಾಕಂದ್ರೆ ಕಳೆದು ಹೋದ ಮಗ ಮನೆಗೆ ಬಂದಿದ್ದಾನೆ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಸೊ ಒಟ್ಟಾರೆ ತಮ್ಮ ಪ್ರಾರ್ಥನೆ ಬಗ್ಗೆ ಖುದ್ದು ರವಿ ಅವರು ಹೇಳಿದ್ದಾರೆ. ಅವರು ಏನು ತಮ್ಮ ಪ್ರಾರ್ಥನೆ ಮಾಡ್ಕೊಂಡಿದ್ರು ಅನ್ನೋದನ್ನ ಕೇಳೋಣ.
ಹಾಂ,
ದಿಗಂತ್ ಕಾಣೆ ಆದ ಒಂಜಿ ಇನ್ನಿಕ್ 13 ದಿನ 13 ದಿವಸ ಆಯಿತು.
ಕನ್ನಡ ಕನ್ನಡ. ಹಾಂ
ಆದರೆ ನಾವು ಈಗ ನಮ್ಮ ಇಲ್ಲಿ ಊರಲ್ಲಿ ನಮ್ಮ ಅರ್ಕುಳ ಶ್ರೀ ಉಳ್ಳಾಕುಲು ಮಗರಂತ ದೈವದ ನಾವು ಚಾಕರಿ ಮಾಡ್ತಿದ್ದೇವೆ. ಅಲ್ಲಿ ನಾನು ಆರೈಕೆ ಮಾಡಿದ್ದೆ ಮೊನ್ನೆ ಗುರುವಾರ ದಿವಸ ಧ್ವಜಾರೋಹಣ ಆಗಲಿಕ್ಕೆ. ಆ ದಿವಸ ನಾನು ಹೇಳಿದ್ದೆ, ಧ್ವಜಾರೋಹಣ ಆಗಿ ಇಳಿಯುವವರೆಗೆ ಒಳಗೆ ನಮ್ಮ ತಮ್ಮ ಬರಬೇಕಂತ. ಹಾಗೆ ಬಂದಿದ್ದಾನೆ. ಬಂದು ಈಗ ಎಲ್ಲ ವಿಷಯ ಮುಟ್ಟಿದೆ. ಈಗ ಮನೆಗೆ ಈಗ ಪೊಲೀಸರು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಹಾಗೆ ಎಲ್ಲರಿಗೂ ಖುಷಿ ಉಂಟು.
ಮತ್ತು ಇದಲ್ಲದೆ ಬೇರೆ ಏನಾದರೂ ಹರಕೆ ಹೊತ್ತಿದ್ರಾ?
ಹರಕೆ ಅಂತ ಏನು ಇಲ್ಲ. ಹಾಗೆ ಏನಿಲ್ಲ, ನಾನು ಅದೇ ಜೋಡಾಗಿ ಅಂತ.
ಹಾಗೆ ಹೇಳ್ತಾರೆ. ಜೋಡಾಗಿ.
ಮತ್ತು
ಎಷ್ಟು ಸಮಯದಿಂದ ನೀವು ಇಲ್ಲಿ ಕೆಲಸ ಮಾಡ್ತಿದ್ರಿ?
ಕೆಲಸ ಅಂದರೆ ನಾವು ಕೆಲಸ ಶುರು ಮಾಡಿ ಒಂದು 10-20 ವರ್ಷನೇ ಆಗ್ಬೋದು. ನಾವು ತಂದೆಯೊಟ್ಟಿಗೆ ಚಿಕ್ಕಯಿಂದ ಬರ್ತಾಯಿದ್ದೇವೆ. ಮತ್ತು ನಾವು ತಂದೆ ಮಾಡ್ತಿದ್ದರು, ತಂದೆ ತಂದೆ ಮಾಡ್ತಿದ್ದರು. ಈಗ ಅಜ್ಜ ಎಲ್ಲ ಒಂದು 4 ತಲೆಮಾರಿಂದ ನಾವು ಕೆಲಸ ಮಾಡ್ತಿದ್ದೇವೆ ಇಲ್ಲಿ, ಚಾಕರಿ ಕೆಲಸ.
ದಿಗಂತ್ ಬಂದಾಗ ದೇವಸ್ಥಾನಕ್ಕೆ ಬರ್ತಿದ್ನ ಕೋಲ?
ಇಲ್ಲಿ ಬರ್ತಿದ್ದ ಜಾತ್ರೆಗೆ, 2 ದಿವಸದ ಕೂಡ ಜಾತ್ರೆಗೆ ಬಂದು ನಮ್ಮೊಟ್ಟಿಗೆ ಇರ್ತಿದ್ದ, ಮತ್ತೆ ಹೋಗ್ತಿದ್ದ.
ನಿಮ್ಮ ನಿಮ್ಮ ಅಣ್ಣ ತಮ್ಮ ಕೂಡು ಕುಟುಂಬಕ್ಕೆ ಈಗ ಎಷ್ಟು ಖುಷಿ ಇದೆ ಅಂತ ದಿಗಂತ್ ಸೇಫ್ ಆಗಿ ಬಂದದ್ದು?
ಎಲ್ಲರಿಗೂ ಖುಷಿ ಉಂಟು, ತುಂಬ ತುಂಬ ಖುಷಿ, ತುಂಬ ಖುಷಿ ಉಂಟು. ಎಲ್ಲ ನಾವು ಇಲ್ಲದ ಇದು ಇಲ್ಲದಾಗಿಂದ ಇಲ್ಲಿವರೆಗೆ ನಾವು ಮನೆಯಲ್ಲಿ ಇದ್ದೆವು, ಅಲ್ಲಿ ಎಲ್ಲ ಒಟ್ಟಿಗೆ ನಾವೆಲ್ಲ ಮನೆಯಲ್ಲಿ ಇದ್ದೆವು. ಈಗ ಬಂದ ಮೇಲೆ ಎಲ್ಲರಿಗೂ ಖುಷಿಯಾಗಿದೆ.
ಇದು ದೈವದ ಕಾರ್ಣಿಕ ಅಂತಲೇ ಹೇಳ್ತೀರಿ?
ಖಂಡಿತ ನನಗೆ ಅದು ಅಷ್ಟು ವಿಶ್ವಾಸ ಉಂಟು, ನಮ್ಮ ದೈವದ ಮೇಲೆ ನಮಗೆ ಅಷ್ಟು ವಿಶ್ವಾಸ ಉಂಟು. ನಾವು ಯಾವ ಒಂದು ಕೆಲಸಕ್ಕೆ ಇಳಿಯುವಾಗ ಕೂಡ ಎಣಿಸಿ ಇಳಿದರೆ ಅದು ಸಕ್ಸಸ್. ಇಷ್ಟರವರೆಗೆ ಏನು ತೊಂದರೆ ಆಗಲಿಲ್ಲ.
ಸ್ನೇಹಿತರೆ, ಇದು ದಿಗಂತ್ ಅವರ ಸಹೋದರ ರವೀಂದ್ರ ರವಿ ಅವರ ಮಾತು. ಅವರು ಪ್ರತಿ ಸಲ ಅಂದ್ರೆ ಅವರ ಅಜ್ಜನ ಕಾಲದಿಂದ ಕೂಡ ಇಲ್ಲಿರುವ ಈ ಉಳ್ಳಾಲ್ಕೋಲು ಮೃಗಂತಾಯ ದೈವಕ್ಕೆ ಸೇವೆ ಮಾಡ್ತಾ ಬರ್ತಾ ಇದ್ರು ಪ್ರತಿ ಸಲ ಕೂಡ. ಅಂದ್ರೆ ಇಲ್ಲಿ ಇದೊಂದು ಅತ್ಯಂತ ಕಾರಣಿಕವಾದಂತಹ ಸ್ಥಳ. ಈ ಸ್ಥಳದಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅಥವಾ ಬೇರೆ ಏನಾದ್ರೂ ನೊಂದ್ಕೊಂಡು ಕೇಳ್ಕೊಂಡ್ರೆ ಖಂಡಿತ ಅದು ಈಡೇರುತ್ತೆ ಅನ್ನುವಂತ ಐತಿಹ್ಯ ಇದೆ. ಅದೇ ರೀತಿ ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ, ಆ ಕಾರ್ಣಿಕ ಸ್ಥಳದ ಮಹಾತ್ಮೆಗೆ ಸಾಕ್ಷಿ ಅನ್ನುವ ಹಾಗೆ ಈಗ ದಿಗಂತ್ ಸಿಕ್ಕಿದ್ದಾನೆ. ಪ್ರಾರ್ಥನೆ ಮಾಡಿದ ಕೇವಲ ಒಂದು ದಿನದಲ್ಲಿ, ಕೆಲವು ದಿನ ಅಂತ ಹೇಳಲಿಕ್ಕಿಲ್ಲ, ಕೇವಲ 24 ಗಂಟೆಯಲ್ಲಿ ಈ ದೈವ ಅನುಗ್ರಹ ಮಾಡಿದೆ. ಅಲ್ಲಿಗೆ ಕರಾವಳಿ ದೈವದ ನಂಬಿಕೆ ಮತ್ತು ಆಚರಣೆ ನಂಬಿದೆ ಎಷ್ಟರ ಮಟ್ಟಿಗೆ ಫಲ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ. ಇನ್ನು ದಿಗಂತ್ ಮನೆಗೆ ಬಂದಿದ್ದಾನೆ, ಮುಂದಿನ ತನಿಖೆ ನಡೀತಾ ಇದೆ. ಪೊಲೀಸ್ ಆಂಗಲ್ ನಲ್ಲಿ ಏನೇನು ವಿಚಾರಗಳು ಬರ್ತದೋ ಗೊತ್ತಿಲ್ಲ. ಮುಂದಿನ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ಧನ್ಯವಾದಗಳು.